ಇತ್ತೀಚಿನ ದಿನಗಳಲ್ಲಿ ಬಹಳಷ್ಟು ಮಂದಿಗೆ ಕಾಡ್ತಾ ಇರುವ ಸಮಸ್ಯೆ ಎಂದರೆ ಅದು ಅಧಿಕ ತೂಕ. ಹೀಗಾಗಿ ತೂಕ ಇಳಿಸಿಕೊಳ್ಳಲು ಹೆಚ್ಚಿನ ಜನ ಹರಸಾಹಸ ಪಡ್ತಾ ಇದ್ದು, ತೂಕ ಇಳಿಕೆಗೆ ಸುಲಭವಾದ ವಿಧಾನ ಎಂದರೆ ಅದು ನಡಿಗೆ. ತೂಕವನ್ನ ನೀವು ಕ್ರಮೇಣವಾಗಿ ಮತ್ತು ಸಮರ್ಪಕವಾಗಿ ಕಡಿಮೆ ಮಾಡಿಕೊಳ್ಳಲು ವಾಕಿಂಗ್ ಅತ್ಯಂತ ಪರಿಣಾಮಕಾರಿ ಮಾರ್ಗವಾಗಿದ್ದು, ತೂಕ ಇಳಿಸಿಕೊಳ್ಳಲು ಮತ್ತು ಕ್ಯಾಲೋರಿಗಳನ್ನು ಕಡಿಮೆ ಮಾಡಿಕೊಳ್ಳಲು ಹೆಚ್ಚಿನ ಜನ ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ನಡಿಗೆಗೆ ಆದ್ಯತೆಯನ್ನ ನೀಡ್ತಾರೆ. ಇನ್ನು ಕೆಲವರು ಊಟದ ನಂತರ ವಾಕಿಂಗ್ ಮಾಡ್ತಾರೆ. ಹಾಗಾದ್ರೆ ಇವೆರಡರಲ್ಲಿ ತೂಕ ಕಡಿಮೆ ಮಾಡಿಕೊಳ್ಳಲು ಯಾವುದು ಅಗತ್ಯ ಎನ್ನುವ ಪ್ರಶ್ನೆ ನಿಮ್ಮಲ್ಲಿದ್ದರೆ ಆ ಪ್ರಶ್ನೆಗೆ ಉತ್ತರ ಇಂದಿನ ಸಂಚಿಕೆಯಲ್ಲಿದೆ. ತೂಕ ನಷ್ಟಕ್ಕೆ ಯಾವ ನಡಿಗೆ ಹೆಚ್ಚು ಪರಿಣಾಮಕಾರಿ ಎನ್ನುವ ಸಂದೇಹ ನಿಮ್ಮಲ್ಲಿದ್ದರೆ ಖಾಲಿ ಹೊಟ್ಟೆ ಅಥವಾ ಊಟದ ನಂತರ ನಡಿಗೆ ಇವೆರಡೂ ರೀತಿಯ ನಡಿಗೆಗಳು ಕ್ಯಾಲೋರಿಗಳನ್ನು ಕಡಿಮೆ ಮಾಡಲಿದ್ದು ತೂಕವನ್ನ ಇಳಿಸಿಕೊಳ್ಳಲು ಸಹಾಯ ಮಾಡುತ್ತೆ. ಆದರೆ ಇವೆರಡನ್ನ ಯಾರು ಆಯ್ಕೆ ಮಾಡಬಹುದು ಅಂತ ತಜ್ಞರು ಸಲಹೆ ನೀಡಿದ್ದಾರೆ ಅನ್ನೋದನ್ನ ನೋಡೋಣ. ಖಾಲಿ ಹೊಟ್ಟೆಯ ನಡಿಗೆ. ಆರೋಗ್ಯವಂತ ವ್ಯಕ್ತಿ ತೂಕವನ್ನ ಕಡಿಮೆ ಮಾಡಿಕೊಳ್ಳಲು ಬಯಸ್ತಾ ಇದ್ರೆ ಖಾಲಿ ಹೊಟ್ಟೆಯಲ್ಲಿ ನಡೆಯುವುದು ಉತ್ತಮ. ಖಾಲಿ ಹೊಟ್ಟೆಯಲ್ಲಿ ನಡೆದಾಗ ದೇಹವು ಶಕ್ತಿಗಾಗಿ ಸಂಗ್ರಹವಾಗಿರುವ ಕೊಬ್ಬನ್ನ ಬಳಕೆ ಮಾಡಲು ಒತ್ತಾಯಿಸಲಿದೆ ಅಂತ ತಜ್ಞರು ಹೇಳ್ತಾರೆ. ಹಾಗಾಗಿ ಇದು ಹೆಚ್ಚಿನ ಕೊಬ್ಬು ನಿವಾರಣೆಗೆ ಸಹಾಯ ಮಾಡಲಿದೆ. ಖಾಲಿ ಹೊಟ್ಟೆಯ ಬೆಳಗಿನ ವಾಕಿಂಗ್ ಮಾಡುವುದರಿಂದ ಚಯಾಪಚಯ ಕ್ರಿಯೆಯನ್ನು ಹೆಚ್ಚಿಸಿ ದೇಹದ ಪೋಷಕಾಂಶಗಳನ್ನು ಬಳಸಿಕೊಳ್ಳಲು ಸಹಕಾರಿ ಆಗಲಿದೆ ಎನ್ನುತ್ತಾರೆ. ಇನ್ನು ಇದು ದೇಹದ ತೂಕವನ್ನ ಕಳೆದುಕೊಳ್ಳಲು ಸಹಾಯ ಮಾಡಲಿದೆ. ಹೊಟ್ಟೆಯ ಕೊಬ್ಬು ಅಥವಾ ಯಾವುದೇ ರೀತಿಯ ಕೊಬ್ಬು ಕರಗಿಸಲು ಖಾಲಿ ಹೊಟ್ಟೆಯ ನಡಿಗೆ ಉತ್ತಮ. ಹಾಗಾಗಿ ಬೆಳಗಿನ ನಡಿಗೆಗಳು ಹೊಟ್ಟೆಯ ಕೊಬ್ಬು ನಷ್ಟ ಸೇರಿದಂತೆ ಎಲ್ಲ ರೀತಿಯ ಕೊಬ್ಬು ನಷ್ಟಕ್ಕೆ ಪರಿಣಾಮಕಾರಿಯಾಗಲಿದೆ. ವಾಕಿಂಗ್ ಅಥವಾ ವ್ಯಾಯಾಮದ ಸಮಯದಲ್ಲಿ ರಕ್ತದಲ್ಲಿ ಸಕ್ಕರೆಯ ಮಟ್ಟವು ಕಡಿಮೆ ಆಗಲಿದ್ದು, ಪಿತ್ತಜನಕಾಂಗವು ಗ್ಲೈಕೋಜನ್ ಅನ್ನ ಗ್ಲುಕೋಸ್ ಆಗಿ ವಿಭಜಿಸುತ್ತೆ. ಇನ್ನು ಈ ರೀತಿ ಮಾಡೋದ್ರಿಂದ ಈ ಸಂದರ್ಭದಲ್ಲಿ ದೇಹದಲ್ಲಿ ಗ್ಲೈಕೋಜನ್ ಸಂಗ್ರಹಣೆಯ ಪ್ರಮಾಣ ಕಡಿಮೆಯಾಗಿರುತ್ತೆ. ಆದ್ದರಿಂದ ಉಪವಾಸದ ಸಂದರ್ಭ ವ್ಯಾಯಾಮ ಮಾಡುವುದರಿಂದ ದೇಹವು ಶಕ್ತಿಗಾಗಿ ಹೆಚ್ಚಿನ ಕೊಬ್ಬನ್ನು ಹುಡುಕುತ್ತೆ. ಬೆಳಗಿನ ಉಪಹಾರದ ಮೊದಲು ಯಾವುದೇ ವ್ಯಾಯಾಮವನ್ನ ಮಾಡೋದ್ರಿಂದ ಕೊಬ್ಬಿನ ಆಕ್ಸಿಡೀಕರಣವನ್ನ ಹೆಚ್ಚಿಸುತ್ತದೆ ಮತ್ತು ಚಯಾಪಚಯ ಕ್ರಿಯೆಯನ್ನ ಸುಧಾರಿಸುತ್ತೆ. ಆದ್ದರಿಂದ ಮಧುಮೇಹ, ಅಧಿಕ ರಕ್ತದೊತ್ತಡ, ಆರೋಗ್ಯ ಸಮಸ್ಯೆಗಳಿರುವವರು ಈ ರೀತಿ ಬೆಳಗಿನ ಜಾವದಲ್ಲಿ ನಡಿಗೆಯನ್ನ ಮಾಡಬಹುದು. ಕಡಿಮೆ ರಕ್ತದಲ್ಲಿನ ಸಕ್ಕರೆ ಮತ್ತು ನಿರ್ಜಲೀಕರಣ ಪರಿಣಾಮಗಳಿಂದ ತಲೆ ತಿರುಗುವಿಕೆ, ನಡುಕ ಮತ್ತು ಮೂರ್ಛೆ ಉಂಟಾಗುವ ಸಾಧ್ಯತೆ ಇದೆ. ಹೀಗಾಗಿ ಆರೋಗ್ಯ ಸಮಸ್ಯೆ ಇದ್ದವರಿಗೆ ಈ ನಡಿಗೆ ಉತ್ತಮವಲ್ಲ. ಊಟದ ನಂತರ ವಾಕಿಂಗ್ ಪ್ರಯೋಜನಗಳು. ಊಟದ ನಂತರ ನಡೆಯುವುದು ನಿಮ್ಮ ಆರೋಗ್ಯ ಸಮಸ್ಯೆ ಇದ್ದವರಿಗೆ ಈ ನಡಿಗೆ ಉತ್ತಮವಲ್ಲ. ಊಟದ ನಂತರ ವಾಕಿಂಗ್ ಪ್ರಯೋಜನಗಳು. ಊಟದ ನಂತರ ನಡೆಯುವುದು ನೀವು ತಿಂದ ಆಹಾರವನ್ನ ಜೀರ್ಣಿಸಿಕೊಳ್ಳಲು ಸಹಾಯ ಮಾಡುತ್ತದೆ. ಊಟದ ನಂತರ ನಡಿಗೆಯು ದೇಹದಲ್ಲಿ ಸಕ್ಕರೆ ಮಟ್ಟವನ್ನ ನಿಯಂತ್ರಿಸಲು ಸಹಾಯ ಮಾಡಲಿದೆ. ಊಟದ ನಂತರದ ನಡಿಗೆ ಕರುಳಿನ ಆರೋಗ್ಯ ಸಮಸ್ಯೆಗಳನ್ನ ತಡೆಯಲು ಸಹಕಾರಿಯಾಗಿದ್ದು, ಇದು ಹೊಟ್ಟೆಯುಬ್ಬರ ಮತ್ತು ಅಸಿಡಿಟಿ ಸಮಸ್ಯೆಯನ್ನ ದೂರ ಮಾಡಲಿದೆ. ಟೈಪ್ 2 ಡಯಾಬಿಟೀಸ್ ಅಪಾಯದಲ್ಲಿರುವವರಿಗೆ ಊಟದ ನಂತರ ನಡೆಯುವುದು ಉತ್ತಮ ಮಾರ್ಗವಾಗಿದೆ. ಹಾಗಾದ್ರೆ ಎಷ್ಟು ನಡೆಯಬೇಕು ಅನ್ನೋದನ್ನ ನೋಡೋಣ. ತೂಕ ನಷ್ಟಕ್ಕೆ ಮತ್ತು ಒಟ್ಟಾರೆ ದೇಹದ ತೂಕವನ್ನ ನಿಯಂತ್ರಿಸಲು ಅಥವಾ ನಿರ್ವಹಣೆ ಮಾಡೋದಕ್ಕೆ ಪ್ರತಿದಿನ 30ರಿಂದ 60 ನಿಮಿಷಗಳು, ಅಂದರೆ ಅರ್ಧ ಗಂಟೆಯಿಂದ 1 ಗಂಟೆಗಳ ಕಾಲ ನಡೆಯಬೇಕು. ಇನ್ನು ತೂಕವನ್ನು ಕಳೆದುಕೊಳ್ಳಲು ನೀವು ಎಷ್ಟು ವ್ಯಾಯಾಮ ಮಾಡ್ತೀರಿ ಎಂಬುದರ ಮೇಲೆ ಮಾತ್ರ ಅವಲಂಬಿತವಾಗಿರುವುದಿಲ್ಲ. ನಿಮ್ಮ ಆರೋಗ್ಯಕರ ಜೀವನ ಶೈಲಿ ಕಾಪಾಡಿಕೊಳ್ಬೇಕು. ಜೊತೆಗೆ ಸಾಕಷ್ಟು ನಿದ್ರೆ ಮಾಡಬೇಕು. ಆರೋಗ್ಯಕರ ಆಹಾರ ಪದ್ಧತಿ ಕೂಡ ನಿಮ್ಮದಾಗಿರಬೇಕು.